ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸುಲಭವಾಗಿ ಮಾಡ್ಕೋಬಹುದಾದಂತಹ ಹಾಗೆಯೇ ಯಾವುದೇ ರೀತಿಯ ಒಣಗಿಸೋ ಅಂತಹ ಗೋಜಿಲ್ಲದೆ ಮಾಡ್ಕೊಳ್ಳೋ ಅಂತಹ chakli ರೆಸಿಪಿನ ತಿಳಿಸ್ಕೊಡ್ತಿದ್ದೀನಿ. ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಮೊದಲಿಗೆ ನಾನಿಲ್ಲಿ ನಾಲ್ಕು ಲೋಟ ಅಕ್ಕಿಗೆ ಒಂದು ಲೋಟ ಹುರ್ಗಡ್ಲೆ, ಒಂದು ಲೋಟ ಉದ್ದಿನಬೇಳೆ, ಹಾಗೆ ಒಂದು ಲೋಟ ಹೆಸರುಬೇಳೆನ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಮೂವತ್ತೈದರಿಂದ ನಲವತ್ತು ಗುಂಟೂರು ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಹುರ್ಕೋಬೇಕು, ಒಂಬಣ್ಣ ಬರೋವರೆಗೂ ಹುರ್ಕೋಬೇಕು. ಮೊದಲಿಗೆ ನಾನು ಬಾಣಲೆಗೆ ಹೆಸರು ಬೇಳೆನ ಹಾಕ್ಕೊಳ್ತಿದ್ದೀನಿ. ಇದು ಒಂಬಣ್ಣ ಬರೋವರೆಗೂ ಮಧ್ಯಮ ಉರಿನಲ್ಲಿ ಹುರ್ಕೋಬೇಕು. ಹುರಿದು ಒಂದು ತಟ್ಟೆಗೆ ಆರೋಕ್ಕೆ ಬಿಡಬೇಕು. ಆನಂತರ ಹುರ್ಗಡ್ಲೆನ ಸೇರಿಸ್ಕೊಳ್ತಿದ್ದೀನಿ. ಇದನ್ನು ಒಂಬಣ್ಣ ಬರೋವರೆಗೂ ಹುರ್ಕೊಳ್ತೀನಿ, ಒಂದಾದ ಮೇಲೆ ಒಂದರ ರೀತಿ. ಇದಾದ ನಂತರ ನಾನು ಉದ್ದಿನ ಬೇಳೆನ ಹುರ್ಕೊಳ್ತೀನಿ. ಇದನ್ನು ಒಂಬಣ್ಣ ಬರೋವರೆಗೂ ಹುರ್ಕೋಬೇಕು. ನಾನಿಲ್ಲಿ ಯಾವುದನ್ನು ತೊಳೆಯೋ ಅವಶ್ಯಕತೆ ಇರೋದಿಲ್ಲ, ತೊಳೆದು ಒಣಗಾಕಿ ಒಣಗಿಸೋ ಅವಶ್ಯಕತೆ ಇರೋದಿಲ್ಲ. ನಾನಿಲ್ಲಿ ಅಕ್ಕಿ ಬಂದು ರೇಷನ್ ಅಕ್ಕಿನ ಬಳಸ್ಕೊಳ್ತಿದ್ದೀನಿ. ಅಕ್ಕಿನ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿರೋ ಅಕ್ಕಿ ಆದರೆ ತೊಳೆಯೋದು ಏನು ಬೇಡ. ಈ ರೆಸಿಪಿಗೆ ಹಾಗೆಯೇ ಡೈರೆಕ್ಟಾಗಿ ನಾವು ಅಕ್ಕಿನ ಬಳಸ್ಕೋಬೋದು. ನೀಟಾಗಿ ಕ್ಲೀನ್ ಮಾಡಿಕೊಂಡು ಅಕ್ಕಿನ ತಗೊಂಡಿದ್ದೀನಿ. ನಾಲ್ಕು ಲೋಟ ಅಕ್ಕಿ, ಒಂದು ಲೋಟ ಉದ್ದಿನಬೇಳೆ, ಒಂದು ಲೋಟ ಹೆಸರುಬೇಳೆ, ಒಂದು ಲೋಟ ಹುರ್ಗಡ್ಲೆ ತೊಗೊಂಡಿದ್ದೀನಿ. ಮೂವತ್ತೈದರಿಂದ ನಲವತ್ತು ಗುಂಟೂರು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಈ ರೀತಿ ಹುರಿದ್ಬಿಟ್ಟು ಸ್ವಲ್ಪ ಹೊತ್ತು ಆರಿದ ನಂತರ ಇವನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಫ್ಲೋರ್ ಮಿಲ್ಲಲ್ಲಿ ಹಾಕಿಸ್ಕೊಂಡು ಬಂದು ನಂತರ ಅದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಎತ್ತಿಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ಈ ಹಿಟ್ಟನ್ನು ಸ್ವಲ್ಪ ಕಲಿಸ್ಕೊಂಡು ಮಾಡ್ಕೋಬೋದು. ಈ ಹಿಟ್ಟು ಒಂದು ಮೂರಿಂದ ನಾಲ್ಕು ತಿಂಗಳವರೆಗೂ ಏನೂ ಆಗೋದಿಲ್ಲ. ಈ ರೀತಿ ಹುರ್ಕೊಳ್ತಿದ್ದೀನಿ. ನಮಗೆ ಬೇಕು ಅಂದಾಗ ಕಡಲೆ ಹಿಟ್ಟನ್ನು ಯಾವ ರೀತಿ ನಾವು ಬಜ್ಜಿ ಬೋಂಡ ಮಾಡೋದಕ್ಕೆ ಬಳಸ್ಕೊಳ್ತೀವಿ, ಅದೇ ರೀತಿ ಈ ಹಿಟ್ಟನ್ನು ನಾವು ಇಟ್ಕೊಂಡು ಬೇಕಾದಾಗ ಬಿಸಿ ಬಿಸಿಯಾಗಿ ಚಕ್ಲಿನ ರೆಡಿ ಮಾಡ್ಕೋಬೋದು. ನೋಡಿ, ಈ ರೀತಿ ಅಕ್ಕಿನ ಒಂಬಣ್ಣ ಬರೋವರೆಗೂ ನಾನು ತಗೊಂಡಿರೋ ನಾಲ್ಕು ಲೋಟ ಅಕ್ಕಿನೂ ಹುರಿದು ಸ್ವಲ್ಪ ಆರೋಕ್ಕೆ ಬಿಡ್ತೀನಿ. ಆನಂತರ ಈ ಬಿಸಿ ಬಾಣಲೆಗೆ ನಾನು ತಗೊಂಡಿರೋಂತಹ ಒಣಮೆಣ್ಸಿನ್ಕಾಯಿನ ತೊಟ್ಟನ್ನು ತೆಗೆದು ಸೇರಿಸ್ಕೊಂಡಿದ್ದೀನಿ. ಇವಾಗ ಸ್ಟವ್ ಆಫಲ್ಲಿದೆ. ಬಿಸಿಗೇನೆ ಬಾಣಲಿ ಬಿಸಿಗೇನೆ ಇದು ಒಣಮೆಣ್ಸಿನ್ಕಾಯಿ ಗರಂ ಆಗುತ್ತೆ.
ಇದಾದ ನಂತರ ಎಲ್ಲ ತಣ್ಣಗಾದ ನಂತರ ನಾನು ಒಂದು ಪಾತ್ರೆಗೆ ಹಾಕ್ಕೊಂಡು ಫ್ಲೋರ್ ಮಿಲ್ಲಲ್ಲಿ ಪುಡಿನ ಮಾಡಿಸ್ಕೊಂಡು ಬರ್ತೀನಿ. ಇದನ್ನು ಮಾಡಿಸ್ಕೊಂಡು ಬಂತ್ರ ಬಂದ ನಂತರ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟಿಗೆ ನಾವು ಚಕ್ಲಿನ ರೆಡಿ ಮಾಡ್ಕೋಬೋದು. ನೋಡಿ, ಇವಾಗ ಒಟ್ಟಿಗೆ ಒಂದೇ ಪಾತ್ರೆಗೆ ಸೇರಿಸ್ಕೊಂಡು ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಇದನ್ನು ಬಿಡಿಸ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಹೊತ್ತು ಆರಕ್ಕೆ ಬಿಡಬೇಕು ಇದನ್ನು, ಬಿಸಿ ಇರುತ್ತಲ್ಲ ಹಾಗಾಗಿ. ಇವಾಗ ನಾನು ಒಂದು ಬೌಲ್ ತಗೊಂಡು ಇದಕ್ಕೆ ಒಂದೂವರೆ ಬೌಲಷ್ಟು ನಾನು ಫ್ಲೋರ್ ಮಿಲ್ಲಲ್ಲಿ ರೆಡಿ ಮಾಡಿಸ್ಕೊಂಬಂದಿರುವಂತಹ ಹಿಟ್ಟನ್ನು ಸೇರಿಸ್ಕೊಳ್ತಿದ್ದೀನಿ. ಇದಕ್ಕೆ ನಾನು ಒಂದೆರಡು ಟೀ ಸ್ಪೂನಷ್ಟು ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ಹಾಗೆ ಒಂದೆರಡು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಓಮ್ ಕಾಳನ್ನು ಒಂದು ಸ್ಪೂನಷ್ಟು ಸೇರಿಸ್ಕೊಳ್ತಿದ್ದೀನಿ. ಅದಾದ ನಂತರ ಸ್ವಲ್ಪ ಇಂಗಿನ ಪುಡಿನ ಸೇರಿಸ್ಕೊಳ್ತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಆನಂತರ ನಾನು chakli ಮಾಡ್ಕೊಳ್ಳೋದಕ್ಕೆ ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಈ ಮೊದಲೇ. ಆ ಎಣ್ಣೆನ ಒಂದು ಎರಡು ಸೋಟಷ್ಟು, ಸಣ್ಣ ಸೋಟಲ್ಲಿ ಎರಡು ಸೋಟಷ್ಟು ಎಣ್ಣೆನ ಸೇರಿಸ್ಕೊಳ್ತೀನಿ. ಆನಂತರ ಒಂದು ಸ್ಪೂನಲ್ಲಿ ಬಿಸಿ ಎಣ್ಣೆ ಇರುತ್ತಲ್ವ, ಹಾಗಾಗಿ ಸ್ಪೂನಲ್ಲಿ ಫಸ್ಟ್ಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಆನಂತರ ನಾನು ಕೈಯಲ್ಲಿ ಬಿಸಿ ಕಡಿಮೆ ಆದಮೇಲೆ ಎಣ್ಣೆ ಹಾಕ್ಕೊಂಡಿರ್ತೀವಲ್ಲ, ಅದ್ರ ಬಿಸಿ ಕಡಿಮೆ ಆದಮೇಲೆ ಕೈನಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ಮಾಡ್ಕೊಂಡ ನಂತರ ಕೈನಲ್ಲಿ ಮಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ಮೃದು ಇರಬೇಕು. ಆಗ ಅಷ್ಟನ್ನು ಅಷ್ಟು ಬರೋವರೆಗೂ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಳ್ತೀನಿ, ಒಟ್ಟಿಗೆ ಸೇರಿಸ್ಬಾರ್ದು. ಈ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೊಳ್ತಾ ಕಲಿಸ್ಕೊಳ್ತೀನಿ. ಇವಾಗ ಇನ್ನೊಂದು ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತೀನಿ. ಇದಕ್ಕೆ ನೀರನ್ನ ಸೇರಿಸ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ತೀನಿ. ಹಿಟ್ಟು ಉಂಡೆ ಕಟ್ಟೋ ಅದಕ್ಕೆ ಬರೋವರೆಗೂ ನೀಟಾಗಿ ಕಲಿಸ್ಕೋಬೇಕು. ಆನಂತರ ನಾನು chakli ಒರಳಿಗೆ ಈ ರೀತಿ chakli ಬಿಲ್ಲೆನ ಹಾಕ್ಕೊಂಡು ಹಿಟ್ಟನ್ನು ಸೇರಿಸ್ಕೊಂಡು ಈ ರೀತಿ ನಮಗೆ ಎಷ್ಟು ದೊಡ್ಡದು ಬೇಕೋ ಅಥವಾ ಚಿಕ್ಕದು ಬೇಕೋ ಅಷ್ಟು ಆಗಲಿಕ್ಕೆ ನಾನು chakli ಚಕ್ಲಿನ ರೆಡಿ ಮಾಡ್ಕೊಳ್ತೀವಿ. ರೆಡಿ ಮಾಡಿಕೊಂಡು ಕಾದಿರೋ ಎಣ್ಣೆಗೆ ಈ ರೀತಿ ಸೇರಿಸ್ಕೊಳ್ತೀನಿ. ಇದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು ಉರಿ. ಆವಾಗ chakli ಒಂದೇ ಸಮ ಬೇಯುತ್ತೆ, ಇಲ್ಲಾಂದರೆ ಒಳಗಡೆ ಹಿಟ್ಟಿಟ್ಟು ಥರ ಇರುತ್ತೆ, ಮೇಲೆ ಬೆಂದಂಗೆ ಅನಿಸುತ್ತೆ.
ಮಧ್ಯಮ ಉರಿನಲ್ಲಿ ಬೇಯಿಸ್ಕೊಂಡು ಇದ್ರದ್ದು ಬಬಲ್ಸು ಕಡಿಮೆ ಆದಾಗ ಚಕ್ಲಿನ ಮೇಲೆ ಎತ್ಕೊಳ್ಳೋದು. ಮತ್ತು ನಾನು ಎರಡನೇ ಸರಿಗೆ ಹಾಕ್ಕೊಂಡಿದ್ದೀನಿ. ನಾನು ಮಾಡ್ಕೊಂಡಿರೋ ಒಂದೂವರೆ ಬೋಲ್ ಹಿಟ್ಟಿಗೆ ಒಂದು ನಲವತ್ತು ಚಕ್ಲಿ, ಈ ದೊಡ್ಡ ಸೈಜ್ದೇನೆ ನಲವತ್ತು, ಮೂವತ್ತೆಂಟರಿಂದ ನಲವತ್ತು ಚಕ್ಲಿ ರೆಡಿಯಾಗಿದೆ. ಈ ರೀತಿ ಬೇಯಿಸ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ, ಹಾಗೆಯೇ ರುಚಿನೂ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ನಾನು ಹೇಳ್ಕೊಟ್ಟಿರೋ ಮೆಥಡಲ್ಲಿ ಟ್ರೈ ಮಾಡಿ ಸ್ನೇಹಿತರೆ, ಹೇಗೆ ಬಂತು ಅಂತ ತಿಳಿಸಿ. ಈ ಹಿಟ್ಟನ್ನು ತುಂಬ ದಿನ ಇಟ್ಕೊಂಡು ಬಳಸ್ಕೋಬೋದು. ನಮಗೆ ಬೇಕಾದಾಗ ಬಿಸಿ ಬಿಸಿಯಾಗಿ ನಾವು ಚಕ್ಲಿನ ರೆಡಿ ಮಾಡ್ಕೋಬೋದು. ಬೇಗನೆ ಆಗುವಂತಹ ಚಕ್ಲಿ ರೆಸಿಪಿ ಇದು. ಒಂದು ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಮೊದಲನೇ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು ಸ್ನೇಹಿತರೆ.